ಅಚ್ಚರಿ ಸಂಗತಿಗಳ ಭಂಡಾರವೇ ಈ ಸೃಷ್ಟಿ. ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿಗೂ ಅದರದೇ ಆದಂತಹ ಕಷ್ಟಗಳು ಇರುತ್ತವೆ. ಮನುಷ್ಯನ ಕಷ್ಟಗಳಿಗೆ ಪರಿಹಾರ ಸೂಚಿಸಲೆಂದು ಭಗವಂತನು ನಾನಾ ಅವತಾರವನ್ನು ತಾಳಿದ್ದಾನೆ. ಭಗವಂತ ಭೂಮಿಯಲ್ಲಿ ಗೋಚರಿಸಿದಂತಹ, ನೆಲೆಸಿದಂತಹ ಪ್ರತಿಯೊಂದು ಕ್ಷೇತ್ರವು ಪುಣ್ಯಕ್ಷೇತ್ರವಾಗಿ ಪರಿವರ್ತನೆಯಾಗಿದೆ ಈ ಸೃಷ್ಟಿಯಲ್ಲಿ. ಅಂತಹದೇ ಪುಣ್ಯಕ್ಷೇತ್ರಗಳನ್ನು ಪರಿಚಯಿಸುವಂತಹ ಸಣ್ಣ ಕೆಲಸ ನಮ್ಮ ಪಬ್ಲಿಕ್ ಕಲರವ ವಾಹಿನಿಯ ಕ್ಷೇತ್ರ ಮಹಿಮೆ ಕಾರ್ಯಕ್ರಮದಾಗಿದೆ. ಹಾಗಾದರೆ ಇಂದು ನಾನು ನಿಮಗೆ ಯಾವ ದೇವಸ್ಥಾನವನ್ನು ತೋರಿಸುತ್ತಿದ್ದೇನೆ ಎಂದರೆ, ನಮ್ಮ ರಾಜಧಾನಿ ಬೆಂಗಳೂರಿನಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಹೊಸಕೋಟೆಯ ನಗರೇನಹಳ್ಳಿ ತಲುಪಿದೆವು. ನಗರೇನಹಳ್ಳಿಯಲ್ಲಿ ಏಕೈಕ ಶಕ್ತಿಯುತ ಪುರಾತನವನ್ನು ಹೊಂದಿರುವಂತಹ ಕ್ಷೇತ್ರವೆಂದರೆ ಇದೇ ನೋಡಿ, ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನ. ವೀಕ್ಷಕರೇ, ಈ ಕ್ಷೇತ್ರವು ಹಲವಾರು ವರ್ಷಗಳ ಪುರಾತನ ಹೊಂದಿರುವಂತಹ ಚೋಳರ ಕಾಲದ ಸನ್ನಿಧಾನವಾಗಿದೆ. ಈಗಿನ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ವಿಜಯ್ ಕುಮಾರ್ ಗುರೂಜಿಯವರ ಪೂರ್ವಿಕ ಕಾಲದಿಂದಲೂ ಕೂಡ ಪಾರಂಪರೆಯಾಗಿ ಅಮ್ಮನವರ ಪೂಜೆಯನ್ನು ಸಲ್ಲಿಸುತ್ತಾ ದೇವಸ್ಥಾನದ ಅಭಿವೃದ್ಧಿಯನ್ನು ನಡೆಸಿಕೊಂಡು ಬರುತ್ತಿರುವಂತಹ ವಂಶಸ್ಥರಾಗಿದ್ದಾರೆ. ಇಲ್ಲಿ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೂ ದಾರಿದೀಪವಾಗುತ್ತಾ ಶ್ರೀ ಕ್ಷೇತ್ರದ ಅಭಿವೃದ್ಧಿಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಅದರದೇ ಆದಂತಹ ದಾರಿಯನ್ನು ನಾವು ಕಾಣಬಹುದು. ಈ ಕ್ಷೇತ್ರದಲ್ಲಿ ಮಾಟ ಮಂತ್ರ ವಾಮಾಚಾರದಿಂದ ಮುಕ್ತಿಯನ್ನು ಪಡೆಯಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದಾಗಿದೆ. ಇನ್ನು ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ಕಾಣಬೇಕೆಂದರೆ ಅದಕ್ಕಾಗಿ ವಿಶೇಷ ಯಂತ್ರವನ್ನು ಮಾಡಿಕೊಡುತ್ತಾರೆ. ಇನ್ನು ಪ್ರೇತ ಬಾಧೆಯಿಂದ ಬಳಲುತ್ತಿದ್ದರೆ ಅದೆಂಥದ್ದೇ ಪ್ರೇತಾತ್ಮವಾಗಿದ್ದರೂ ಸಹ ಕ್ಷಣದಲ್ಲೇ ಆ ಆತ್ಮಕ್ಕೆ ಮುಕ್ತಿಯನ್ನು ಕೊಡಿಸುತ್ತಾರೆ.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಹಾಂ, ಇಲ್ಲೇ ಹೊಸಕೋಟೆಯಿಂದ ಇಪ್ಪತ್ತೈದು ಕಿಲೋಮೀಟ್ರು.
ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನ?
ನಾವು ವರ್ಷದಿಂದ ಬರ್ತಾ ಇದ್ದೀರಿ.
ಏನ್ ಹೇಳ್ತೀರಾ ಸರ್ ಚಕ್ರ ಚೌಡೇಶ್ವರಿ ಅಮ್ಮನ ಬಗ್ಗೆ?
ಅಮ್ಮನ್ ನಂಬಿದ್ರೆ ಎಲ್ಲ ದೇವ್ರು ನಮ್ಗೆ ಒಳ್ಳೇದು ಮಾಡ್ತದೆ. ನಾವು ಒಂದ್ಸರಿ ಹಿಂಗೆ ಎಲ್ಲೆಲ್ಲೋ ತಮಿಳ್ನಾಡು ಗಂಟ ಹೋಗಿದ್ರೆ ಎಲ್ಲೋದ್ರೂ ಪರಿಹಾರ ಇಲ್ಲ. ಅದು ಮಾಡ್ಕೊಡೋದು, ಇದು ಮಾಡ್ಕೊಡೋದು ಮಾಡ್ಕೊಡ್ತಾರೆ, ತಿರ್ಗಿ ಮಾಮೂಲಿನೇ. ಆಮೇಲೆ ಇಲ್ಲಿ ಮ- ಅದೇ ಮೊಬೈಲಲ್ಲಿ ನೋಡ್ಕೊಂಡು ಬಂದೆ. ಹತ್ರ ಇದೇ ಥರ ಓಡಾಡ್ತೀರಿ, ನಮ್ಗೆ ಗೊತ್ತಿರಲ್ಲ. ಆಮೇಲೆ ಮೊಬೈಲಾಗ ನೋಡಿ ಏನಾದ್ರು ಫೋನ್ ಮಾಡಿದೆ. ಬಂದಮೇಲೆ ಮನೆಯಲ್ಲಿ ಆ, ಯಾರೋ ಏನೋ ತೊಂದರೆ ಮಾಡಿದ್ದಾರೆ ಅಂದರು. ಅವಾಗ ಕರ್ಕೊಂಡೋಗಿ ಅವರೇ ಕಳಿಸಿದ್ರು, ತೆಗಿಸ್ತೀರಿ. ಆಮೇಲೆ ನಮ್ಗೆ ಸ್ವಲ್ಪ ಆರಾಮಾಗಿದೆ ಇವಾಗ. ಆರೋಗ್ಯಗಳೇ ಜಾಸ್ತಿ ಪ್ರಾಬ್ಲಮ್, ಒಂದು ತಪ್ಪಾಗ ಒಂದು, ಒಂದು ತಪ್ಪಾಗ ಒಂದು.
ಇವರು ನಮ್ಮ ಊರು ಪಕ್ಕದವ್ರೆ, ಅವ್ರಿಗೆ ಹಿಂಗೆ ತೊಂದರೆ ಆಗ್ಬಿಟ್ಟಿತ್ತು. ನಾವೇ ಬಂದು ಕೇಳಿದ್ರಿ ಈ ಥರ ಐತೆ ಅಂತ. ಅವ್ರು ಹೇಳಿದ್ರು ಈ ಜಾಗದಾಗ ಹಾಕಿದ್ದಾರೆ ಅಂತ. ವಾರ ವಾರ ಆಯ್ತು ಅಷ್ಟೇ ಅವ್ರು ಬಂದು. ವಾರದೊಳಗೆ ನೀವು ನಡೆಯೋಕ್ಕಾಗ್ತಾರಲ್ಲ, ಗಾಡಿಯಲ್ಲಿ ಕುಳಿಸ್ಕೊಂಬರ್ರಿ. ಇವತ್ತು ಅವರೇ ಗಾಡಿಯಲ್ಲಿ ಬಂದಿದ್ದಾರೆ. ವಾರದೊಳಗೆ ರೆಡಿ ಮಾಡಿದ್ದಾರೆ. ಮಾಮೂಲಿ ಇಲ್ಲಿ ಸ್ವಾಮಿಗಳು ನೋಡಿದ್ರೆ ಏನು ದೊಡ್ಡ ಅಂದರೆ ನಮ್ಮ ಟೋಕನ್ ಅದಕ್ಕೆ ಹೂವು ಅದು ಖರ್ಚು ಆಗೇ ಆಗ್ತದೆ.
ಎಷ್ಟು ತಗೋತಾರೆ ಟೋಕನ್?
ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ.
ಅದು ನಿಮ್ಗೆ ಏನೋ ಲಾಸ್ ಅನ್ಸುತ್ತೆ ಸರ್?
ಲಾಸ್ ಏನಿಲ್ಲ, ಲಾಸ್ ಏನಿಲ್ಲ.
ಇನ್ನೂರು ರೂಪಾಯಿ ಕೊಡೋದು ಲಾಸ್ ಅನ್ಸುತ್ತೆ?
ಓ ಎಷ್ಟು ನೂರು ಕಿಲೋಮೀಟ್ರ್ ಹೋಗಿದ್ದೀರಿ, ಪೆಟ್ರೋಲ್ದೇ ಹೋಗ್ಬಿಡ್ತದಲ್ಲ, ಎಷ್ಟು ಹೋಗ್ತಾ ಇರ್ಬೇಕಲ್ಲ, ಆ ಥರ ಎಲ್ಲ ಇದೆ. ಇಲ್ಲೇನು ನಮಗೇನು ಕಾಸು ಬಗ್ಗೆ ಏನು ಯೋಚನೆ ಇಲ್ಲ, ಕಾಸಿನ ದುಡ್ಡೇನು ತಗೊಳಲ್ಲ. ಟೋಕನ್ ತಗೊಂತೀರಿ, ಪೂಜೆ ಅದೆಲ್ಲ ಮಾಮೂಲಿ ಇದ್ದೇ ಇರ್ತದೆ. ನಮ್ಮ ಅಮ್ಮನ್ಕ ಪೂಜೆ ಕೊಡ್ತಿದ್ದೆ ಇಲ್ಲೇ ಹೂವು ಅದೆಲ್ಲ. ಅಮ್ಮನ್ ನಂಬಿದ್ದೀರಿ, ಏನೋ ಅಮ್ಮನು ದಯ.
ಪ್ರತಿ ಅಮಾವಾಸ್ಯೆಯಂದು ಇಲ್ಲಿ ಪ್ರತ್ಯಂಗಿರಿ ಅಮ್ಮನವರ ಹೋಮವನ್ನು ನಡೆಸುತ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ಬರುತ್ತಾರೆ. ಬಂದು ಮೆಣಸಿನಕಾಯಿಯನ್ನು ಕೊಡುವ ಮುಖಾಂತರ ತಮ್ಮ ಶತ್ರುಗಳ ಸಂಹಾರದ ಪೂಜೆಗೆ ಭಾಗಿಯಾಗುತ್ತಾರೆ. ವಿಶೇಷವೇನೆಂದರೆ ಲೆಕ್ಕವಿಲ್ಲದಷ್ಟು ಮೆಣಸಿನಕಾಯಿಯನ್ನು ಹೋಮಕ್ಕೆ ಸುರಿದರೂ ಕೂಡ ಒಂದು ಚೂರು ಘಾಟು ಬರುವುದಿಲ್ಲ. ಇದೇ ನೋಡಿ ಸತ್ಯತೆ ಈ ಕ್ಷೇತ್ರದಲ್ಲಿ ಇರುವುದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇಂದಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮ. ಮತ್ತಷ್ಟು ಕ್ಷೇತ್ರದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರಗಳು.